ಸೂಪರಾಗಿದೆ ಟೇಸ್ಟು. ಹ್ಞೂ, ತುಂಬ ಚೆನ್ನಾಗಿದೆ.
ತಟ್ಟೆ ತುಂಬ ಬಣ್ಣ ಬಣ್ಣದ ತರಕಾರಿಗಳು ತಿನ್ನಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಡಾಕ್ಟರ್ ಸಜೆಸ್ಟ್ ಮಾಡ್ತಾನೇ ಇರ್ತಾರೆ ಅಲ್ವಾ? ನಾವಿವತ್ತು ತಟ್ಟೆ ತುಂಬ ನೂಡಲ್ಸ್ ಮಾಡ್ಕೊಳ್ಳೋಣ. ಅದು ಬರೀ ತರಕಾರಿಗಳನ್ನಷ್ಟೇ ಉಪಯೋಗಿಸಿ ತುಂಬ ರುಚಿಯಾಗೂ ಇರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಒಂದೊತ್ತಿನ ಊಟ ಸ್ಕಿಪ್ ಮಾಡಿ ಬರೀ ತರಕಾರಿ ಅಷ್ಟೇ ತಿನ್ನಬೇಕು ಅಂದ್ಕೊಳ್ಳೋರಾಗಲಿ ಅಥವಾ ಡಯಟ್ ಮಾಡ್ತಿರೋರಾಗಲಿ ಈ ರೀತಿ ತರಕಾರಿ ನೂಡಲ್ಸ್ ಮಾಡ್ಕೊಬೋದು. ತುಂಬ ಸುಲಭವಾಗಿರುತ್ತೆ, ತುಂಬ ಸಿಂಪಲಾಗಿರೋ ರೆಸಿಪಿ ಅಷ್ಟೇ. ಫ್ರೆಂಡ್ಸ್, ನೀವಿಲ್ಲಿ ನೋಡಬಹುದು, ನಾನಿಲ್ಲಿ ಮೂರು ಬಣ್ಣದ ತರಕಾರಿಗಳನ್ನ ಉಪಯೋಗಿಸ್ತಾ ಇದ್ದೀನಿ. ನಮ್ಮ ರಾಷ್ಟ್ರಧ್ವಜದ ಬಣ್ಣವು ತ್ರಿವರ್ಣನೇ ಅಲ್ವಾ? ಹಾಗಾಗಿ ಈ ಆಗಸ್ಟ್ ಹದಿನೈದರಂದು ಸ್ವತಂತ್ರ ದಿನಾಚರಣೆ ಆಚರಿಸ್ತಾರೆ. ಮಕ್ಕಳ ಶಾಲೆಯಲ್ಲೆಲ್ಲ ಕಾಂಪಿಟೇಷನ್ಸ್ ಇರುತ್ತೆ, ಏನಾದರೂ ರೆಸಿಪಿ ಮಾಡಿ ಅಂತ. ಆಗ ಕೂಡ ನೀವು ಈ ಮೂರು ಬಣ್ಣದ ತರಕಾರಿಗಳನ್ನ ಉಪಯೋಗಿಸಿ ಮಾಡ್ಕೊಬೋದು. ನಾನಿಲ್ಲಿ ಮೂರು ವಿಧವಾದ ತರಕಾರಿನ ಉಪಯೋಗಿಸ್ತಾ ಇದ್ದೀನಿ, ಕ್ಯಾರೆಟ್, ಮುಳ್ಳಂಗಿ ಮತ್ತು ಸೌತೆಕಾಯಿ. ತರಕಾರಿಗಳನ್ನು ತೊಳೆದಾದ್ಮೇಲೆ ಮೇಲೆ ಇರುವಂಥ ಚಿಪ್ಪೆಯನ್ನು ಪೀಲ್ ಮಾಡಿ ಆಮೇಲೆ ಈ ರೀತಿ ಜೂಲಿಯನ್ಸ್ ರೀತಿ ಸ್ಟ್ರಿಪ್ಸ್ನ ರೆಡಿ ಮಾಡ್ಕೊಬೇಕು. ನೀವು ಮಾಮೂಲಿಯಾಗಿ ತುರಿದು ಕೂಡ ಮಾಡ್ಕೊಬೋದು, ಅಥವಾ ನಿಮ್ಗೆ ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲಿ ಕೂಡ ನಿಮಗೆ ಈ ಪೀಲರ್ ಸಿಗುತ್ತೆ. ಈಗ ನಾವು ಸಲಾಡ್ಗೆ ಡ್ರೆಸ್ಸಿಂಗ್ ರೆಡಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ರಸ ಹಾಕ್ಕೊಳ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕಾಳು ಮೆಣಸಿನ ಪುಡಿ, ನಿಮ್ಮ ಟೇಸ್ಟಿಗೆ ತಕ್ಕ ಹಾಗೆ ಅಡ್ಜಸ್ಟ್ ಮಾಡಿ ಹಾಕ್ಕೊಬೋದು. ಸ್ವಲ್ಪ ಒಂದು ಸ್ಪೂನಷ್ಟು ಆಲಿವ್ ಆಯಿಲ್ ಉಪಯೋಗಿಸ್ತಾ ಇದ್ದೀನಿ. ಇಷ್ಟನ್ನು ಚೆನ್ನಾಗಿ ಒಂದಕ್ಕೊಂದು ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೊಬೇಕು. ಸಲಾಡ್ ಡ್ರೆಸ್ಸಿಂಗ್ ಮಾಡ್ಕೊಬೇಕಾದ್ರೆ ಸಣ್ಣ ಪುಟ್ಟ ಬದಲಾವಣೆ ಕೂಡ ಮಾಡಿ ಮಾಡ್ಕೊಬೋದು. ನೀವು ಬೇಕಾದರೆ ಒಂದೆರಡು ಬೆಳ್ಳುಳ್ಳಿ ಕ್ರಷ್ ಮಾಡಿ ಹಾಕ್ಬೋದು, ಒಂದು ಸ್ಪೂನಷ್ಟು ಹನಿ ಹಾಕ್ಬೋದು, ಹಾಗೇ ನೀವು ಸ್ವಲ್ಪ ವಿನಿಗರ್ ಕೂಡ ಹಾಕ್ಕೊಬೋದು. ನಿಮ್ಮ ಟೇಸ್ಟಿಗೆ ತಕ್ಕ ಹಾಗೆ ಸಣ್ಣ ಪುಟ್ಟ ಬದಲಾವಣೆ ಮಾಡ್ಕೊಂಡು ಮಾಡ್ಕೊಬೋದು. ನಾನಿಲ್ಲಿ ಕ್ರಶ್ಡ್ ಪೀನಟ್ ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಬೀಜವನ್ನು ಹುರಿದು ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಟೇಸ್ಟ್ ಎನ್ಹಾನ್ಸ್ ಮಾಡುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಕ್ರಂಚಿಯಾಗಿರುತ್ತೆ ನೀವು ತಿನ್ನಬೇಕಾದ್ರೆ ಸಲಾಡು. ಹಾಗೆ ಬಿಳಿ ಎಳ್ಳನ್ನು ಕೂಡ ಅಷ್ಟೇ, ಹುರಿದಿರೋಂಥ ಬಿಳಿ ಎಳ್ಳನ್ನು ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಚಾಟ್ ಮಸಾಲ ಪೌಡ್ರು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದಕ್ಕೊಂದು ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡಾದಮೇಲೆ ಮೇಲ್ಗಡೆ ಸರ್ವ್ ಮಾಡೋಕ್ಕೆ ಮುಂಚೆ ನೀವು ಪೀನಟ್ಸ್ನ ಮತ್ತು ಸ್ವಲ್ಪ ಎಳ್ಳನ್ನು ಕೂಡ ಹಾಕಿದ್ರೆ ನೀವು ತಿನ್ನೋದಕ್ಕೆ ತುಂಬ ಕ್ರಂಚಿಯಾಗಿ ಟೇಸ್ಟಿಯಾಗಿರುತ್ತೆ. ನಿಮ್ಮ ಫ್ರೆಂಡ್ಸು, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ರೆಸಿಪಿ ಶೇರ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ತುಂಬ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಹೇಳಿ ಹೇಗೆ ಬಂತು ಅಂತ. Very tasty.
ಟ್ರೈ ಮಾಡಿ ಹೇಗೆ ಹೇಳಿ, ತುಂಬ ಚೆನ್ನಾಗಿದೆ. ಮಕ್ಕಳಿಗೆ ಆಗಲಿ ಮನೇಲಿ ಯಾರಿಗೆ ಬೇಕಾದರೂ ಕೊಡ್ಬೋದು. ಫ್ರೆಂಡ್ಸ್, ನಿಮಗೇನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ನಾನು ಪ್ರತಿಯೊಂದು ಕಮೆಂಟ್ಸ್ಗೂ ನಿಮಗೆ ಆನ್ಸರ್ ಮಾಡ್ತೀನಿ.
ಟೂ ಸಿಕ್ಸ್ சொல்கிறாங்க, ಇನ್ನೂ ನೆಗೋಷಿಯೇಟ್ சொல்கிறாங்க, ಲೆಸ್ ಏನು ಕೊಡಲ್ವಾ?
ಸ್ವಲ್ಪ ನೀವು ದಾಳಿಂಬೆ ಬೀಜಗಳನ್ನು ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ.
ಚೆನ್ನಾಗಿದೆ. ಫ್ರೂಟ್ ಬೇರೆ ಆ್ಯಡ್ ಮಾಡಿದ್ಯಾ, ಕಡಲೆ ಬೀಜ ಬೇರೆ ಆ್ಯಡ್ ಮಾಡಿದ್ಯಾ. ಹ್ಞೂ, ಚೆನ್ನಾಗಿದೆ. ಮುಲ್ಲಂಗಿ ಬೇರೆ ಇದೆ ಇದರಲ್ಲಿ. ನೈಸ್ ನೈಸ್, ಸೂಪರಾಗಿದೆ ಟೇಸ್ಟು.
ಟೇಸ್ಟ್ ಹೆಂಗಿದೆ?
ಹ್ಞೂ, ತುಂಬ ಚೆನ್ನಾಗಿದೆ.
ಮೊದಲನೇ ಸಲ ನೀವೇನಾದರೂ ನಮ್ಮ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಪ್ರೆಸ್ ಮಾಡಿ. Thank you, thank you for watching.